ದುಬೈನಲ್ಲಿ ಅಕ್ಟೋಬರ್ ಮೂವತ್ತರಂದು ನಡೆಯಲಿರುವ ಅಂತಾರಾಷ್ಟ್ರೀಯ ಅಬ್ಯಾಕಸ್ ಚಾಂಪಿಯನ್ ಸ್ಪರ್ಧೆಗೆ ಎಸ್ ಡಿವಿಎಸ್ ಸಂಘದ ಕನ್ನಡ ಮಾಧ್ಯಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಲಕ್ಷ್ಮೀ ಸುಲ್ತಾನ್ಪುರಿ ಎಂಬ ವಿದ್ಯಾರ್ಥಿನಿ ಆಯ್ಕೆಯಾಗಿದ್ದಾಳೆ ವಿದ್ಯಾರ್ಥಿನಿಗೆ ಎಸ್ಡಿವಿಎಸ್ ಸಂಘದ ಅಧ್ಯಕ್ಷರು ಹಾಗೂ ಮಾಜಿ ಸಚಿವರಾದ ಎ ಬಿ ಪಾಟೀಲರು ಶಾಲು ಹೊದಿಸಿ ಸನ್ಮಾನಿಸಿದರು ಬಳಿಕ ಮಾತನಾಡಿದ ಅವರು ಸ್ಪರ್ಧೆಯಲ್ಲಿ ಉತ್ತಮ ಪ್ರದರ್ಶನ ನೀಡಿ ಪ್ರಶಸ್ತಿಗಳನ್ನು ಪಡೆದು ರಾಜ್ಯ ಹಾಗೂ ದೇಶಕ್ಕೆ ಹೆಸರು ತನ್ನಿ ಎಂದು ವಿದ್ಯಾರ್ಥಿನಿಗೆ ಹುರಿದುಂಬಿಸಿ ಅಭಿನಂದಿಸಿದರು ಎಸ್ಡಿವಿಎಸ್ ಸಂಘದ ಕಾರ್ಯದರ್ಶಿಗಳಾದ ಶ್ರೀಜಿಸಿ ಕೊಟಗಿಯವರು ಮಾತನಾಡಿ ಬಾಲ್ಯದಿಂದಲೂ ಒಳ್ಳೆಯ ಪ್ರತಿಭಾವಂತ ಹಾಗೂ ಆದರ್ಶ ವಿದ್ಯಾರ್ಥಿನಿಯಾದ ಲಕ್ಷ್ಮಿ ಈತಳಿಗೆ ಶುಭ ಹಾರೈಸುವೆ ಎಂದು ಹೇಳಿದರು ನಮ್ಮ ಕನ್ನಡ ಮಾಧ್ಯಮ ಪ್ರೌಢಶಾಲೆ ಸಂಕೇಶ್ವರದ ಹತ್ತನೇ ವರ್ಗದ ವಿದ್ಯಾರ್ಥಿನಿ ಕುಮಾರಿ ಲಕ್ಷ್ಮೀ ಸಿದ್ದೇಶ್ವರ್ ಸುಲ್ತಾನ್ಪುರ್ ಇವಳು ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ಮೂರು ಸ್ಪರ್ಧೆಗಳಲ್ಲಿ ಕರಂಜಿಯಲ್ಲಿ ನಡೆದಂತಹ ಅಂತಾರಾಜ್ಯ ಸ್ಪರ್ಧೆಯಲ್ಲಿ ಎರಡನೇ ಬಹುಮಾನವನ್ನು ಗೋವಾದಲ್ಲಿ ನಡೆದಂಥ ರಾಷ್ಟ್ರೀಯ ಮಟ್ಟದ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನು ಹಾಗೆಯೇ ಬೆಳಗಾವಿಯಲ್ಲಿ ಚಾಂಪಿಯನ್ ಆಫ್ ಚಾಂಪಿಯನ್ ಅನ್ನುವಂತಹ ಪ್ರಶಸ್ತಿಯನ್ನು ತನ್ನ ಮುಡಿಗೇರಿಸಿಕೊಂಡಿದ್ದಾಳೆ ಮೊದಲಿನಿಂದಲೂ ಅಂದರೆ ನ ಪ್ರಾ ಪೂರ್ವ ಪ್ರಾಥಮಿಕ ವರ್ಗದಿಂದಲೂ ಅವಳು ಹತ್ತನೇ ವರ್ಗದವರೆಗೆ ನಮ್ಮ ಎಸ್ ಶ್ರೀ ದುರುಂಡೇಶ್ವರ್ ವಿದ್ಯಾಸಂವರ್ಧಕ ಸಂಘದ ಕನ್ನಡ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾಳೆ ಬಾಲ್ಯದಿಂದಲೂ ಪ್ರತಿಭಾನ್ವಿತ ವಿದ್ಯಾರ್ಥಿನಿಯಾಗಿರೋದ್ರ ಜೊತೆಗೆ ಒಬ್ಬ ಆದರ್ಶ ವಿದ್ಯಾರ್ಥಿನಿಯಾಗಿಯೂ ಅವಳು ಶಾಲೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳ ಶಿಕ್ಷಕರ ಹಾಗೂ ಇನ್ನಿತರ ಹಿರಿಯರ ಮನ್ನಣೆಯನ್ನು ಗಳಿಸಿಕೊಂಡಿದ್ದಾಳೆ ಪ್ರೀತಿಗೆ ಪಾತ್ರರಾಗಿದ್ದಾಳೆ ಈ ಅವಳ ಸಾಧನೆಯಲ್ಲಿ ಅವಳ ತಂದೆ ಹಾಗೂ ಅವರ ತಾಯಿಯವರ ಪರಿಶ್ರಮ ಇದೆ ಹಾಗೆಯೇ ಆ ಶಾಲೆಯ ಮುಖ್ಯಾಧ್ಯಾಪಕಿಯ ಆಗಿರುವ ಮೊದಲು ಕನ್ನಡ ಮಾಧ್ಯಮದ ಪ್ರಾಥಮಿಕ ಶಾಲೆ ಮುಖ್ಯಾಧ್ಯಾಪಕರು ಕೂಡ ಅವಳನ್ನು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಶ್ರೀಮಾನ್ ಬಾಡ್ಕರ್ ಅಂತ ಆ ಮುಖ್ಯಾಧ್ಯಾಪಕರು ದಯಾನಂದ್ ಬಾಡ್ಕರ್ ಹಾಗೆಯೇ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕರಾದಂಥ ಶ್ರೀಮತಿ ಹಾಂ ಶ್ರೀಮತಿ ಕಾಶವ ಕೋಳಿ ಅವರು ಕೂಡ ಅವರ ಸಾಧನೆಯಲ್ಲಿ ಅವರ ಎಲ್ಲ ಶಿಕ್ಷಕ ಬಳಗ ಅವಳ ಸಾಧನೆಯಲ್ಲಿ ಪಾಲ್ಗೊಂಡಿದ್ದಾರೆ ಅವಳಿಗೆ ಈಗ ಅವಳು ಅಂತಾರಾಷ್ಟ್ರೀಯ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ದುಬೈಯಲ್ಲಿ ನಡೀತಾ ಇದೆ ಆ ಸ್ಪರ್ಧೆ ಅದರಲ್ಲಿ ಪಾಲ್ಗೊಳ್ಳಲಿಕ್ಕೆ ಪ್ರಯಾಣ ಬೆಳೆಸ್ತಾ ಇದ್ದಾಳೆ ಈಗಾಗಲೇ ನಮ್ಮ ಸಂಘದ ಸನ್ಮಾನ್ಯ ಅಧ್ಯಕ್ಷರಾದಂಥ ಮಾಜಿ ಸಚಿವರು ಆಗಿರುವಂಥ ಎ ಬಿ ಪಾಟೀಲರು ಅವಳನ್ನು ನಮ್ಮ ಸಂಸ್ಥೆಯ ಪರವಾಗಿ ಸತ್ಕರಿಸಿದ್ದಾರೆ ಅವಳ ಪ್ರಯಾಣ ಸುಖಕರವಾಗಲಿ ಅವಳು ನಮ್ಮ ನಾಡಿಗೆ ಹೆಸರು ತರಲಿ ಅಂತ ನಾನು ಸಂಸ್ಥೆಯ ಪರವಾಗಿ ಹಾರೈಸ್ತಾ ಇದ್ದೇನೆ ವಿದ್ಯಾರ್ಥಿನಿಯಾದ ಲಕ್ಷ್ಮೀ ಸುಲ್ತಾನ್ ಪುರೈ ಮಾತನಾಡಿ ತಂದೆ ತಾಯಿಯ ಗುರು ಹಿರಿಯರ ಶಿಕ್ಷಕರ ಸಹಕಾರದಿಂದ ನಾನು ಈ ಮಟ್ಟದ ಸಾಧನೆ ಮಾಡಲು ಸಾಧ್ಯವಾಗಿದೆ ಎಂದು ಹೇಳಿದರು ಸಿದ್ದೇಶ್ವರ್ ಸುಲ್ತಾನ್ಪುರಿ ನಾನು ಕನ್ನಡ ಮಾಧ್ಯಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಓದ್ತಾ ಇದ್ದೀನಿ ನಾನು ನರ್ಸರಿಯಿಂದನೂ ಅಲ್ಲೇ ಇದ್ದೀನಿ ಎಲ್ಲ ಟೀಚರ್ಸು ನಂಗೆ ಭಾಳ ಸಪೋರ್ಟ್ ಮಾಡ್ತಾರೋ ಈಗ ಭೀ ನಂಗೆ ಭಾಳ ಸಪೋರ್ಟ್ ಮಾಡತ್ತಾರು ನಾ ಅಬ್ಯಾಕಸ್ ಅಂದರೆ ಏನು ಗೊತ್ತಿರೋಕ್ಕಿಲ್ಲ ನನಗೆ ಅದನ್ನು ಕುಮಾರ್ ಸರ್ ಅಂತೇಳಿ ಹೋದಾಗಿಂತ ಸೋಸ್ಪುರ್ ಕ್ಲಾಸಸ್ ಹೋದಾಗಿಂತ ನನಗೆ ಸರ್ ಎಲ್ಲ ಹೇಳಿಕೊಟ್ರು ಅವ್ರು ಮೊದಲಿಂದನೂ ಭಾಳ ಸಪೋರ್ಟ್ ಮಾಡತ್ತಾರು ಮತ್ತು ಮನ್ ಮನ್ಯಾಗ ಎಲ್ಲರೂ ಸಪೋರ್ಟ್ ಮಾಡ್ತಾರೋ ಎಲ್ಲೇ ಕಾಂಪಿಟೇಷನ್ಗೆ ಹೋಗ್ತೇನೆ ಅಂದ್ರೆ ಬಿ ಹೋಗತ್ತೆ ಹೇಳ್ತಾರು ನಾ ಬೆಳಗಾಂ ತ್ರ ಚಾಂಪಿಯನ್ ಆಫ್ ಚಾಂಪಿಯನ್ಸ್ ಪ್ರೈಜ್ ಗೆಲ್ಲಾಕ ಮತ್ತು ಸೆಕ್ ಇಂಚಲ್ಕರಂಜಿತ್ವ ಸೆಕೆಂಡ್ ಪ್ರೈಝ್ ಗೆದ್ದಿದ್ದೀನಿ ಮತ್ತು ಗೋವಾ ತ್ರೊಗೆ ಚಾಂಪಿಯನ್ ಪ್ರೈಜ್ ಗೆದ್ದಿದ್ದೀನಿ ಇದಕ್ಕೆಲ್ಲ ಕಾರಣ ನಮ್ಮ ಶಾಲೆಯ ಶಿಕ್ಷಕರು ಮತ್ತು ಸೋರ್ಫುಲ್ ಕ್ಲಾಸಸ್ನ ಸಿ ಆದಂಥ ಕುಮಾರ್ ಹಟ್ಟಿ ಸರ್ ಹಾಗೂ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂಥ ಕಾವೇರಿ ಮೇಡಮ್ ಮತ್ತೆ ನಮ್ಮ ಮನೆಯವ್ರ ಎಲ್ಲಾರು ನಂಗೆ ಬಹಳ ಸಪೋರ್ಟ್ ಮಾಡ್ತಾರು ಎಲ್ಲರಿಗೂ ಥ್ಯಾಂಕ್ಸ್ ಈಗ ನಾನು ದುಬೈ ಇಂಟರ್ನ್ಯಾಷನಲ್ ಅಬ್ಯಾಕಸ್ ಕಾಂಪಿಟೇಷನ್ಗ ಹೊಂಟಿದ್ದೇನೆ ಅಕ್ಟೋಬರ್ ಮೂವತ್ತಕ್ಕ ಅದ ಎಕ್ಸಾಮ್ ಐತಿ ಈ ಸಂದರ್ಭದಲ್ಲಿ ಎಸ್ ಬಿ ವಿ ಎಸ್ ಸಂಘದ ಕಾರ್ಯದರ್ಶಿಗಳಾದ ಶ್ರೀ ಜಿ ಸಿ ಕೊಟ್ಗಿ ಸಂಚಾಲಕರಾದ ಆರ್ ಬಿ ಪಾಟೀಲ್ ಸೇರಿದಂತೆ ಅನೇಕರು ಹಾಜರಿದ್ದರು